ನಮಸ್ಕಾರ, ನಾನು ಜಯಶ್ರೀ ಹಿರೇಮಠ ಧಾರವಾಡದಿಂದ. ಮಮತೆಯ ಮಡಿಲು ಚಾನೆಲ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬದ ಪ್ರಯುಕ್ತ ಸ್ವರಚಿತವಾದಂತಹ ಕವನ ತಮ್ಮ ಮುಂದೆ. ನನ್ನ ಕವನದ ಶೀರ್ಷಿಕೆ ಸಂಭ್ರಮದ ಯುಗಾದಿ. ಯುಗಾದಿ ಯುಗಾದಿ ಮತ್ತೆ ಬಂತು ಯುಗಾದಿ, ಮತ್ತೆ ಬಂತು ಯುಗಾದಿ, ಹೊಸ ವರುಷಕ್ಕೆ ಹೊಸ ಹರುಷವ ತಂತು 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 ತಂತು. ಯುಗಾದಿ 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 ಚಾಂದ್ರಮಾನ ಯುಗಾದಿ, ಮತ್ತೆ ಬಂತು ಯುಗಾದಿ. ನವಿಲಿನ ನರ್ತನಕ್ಕೆ ವರ್ಷಾಗಮನ, ನವಿಲಿನ ನರ್ತನಕ್ಕೆ ವರ್ಷಾಗಮನ, ಹಸಿರುಟ್ಟ ಭೂದೇವಿ ಸ್ವರ್ಗ ಸಮಾನ, ಹಸಿರುಟ್ಟ ಭೂದೇವಿ ಸ್ವರ್ಗ ಸಮಾನ. ವಸಂತನಾಗಮನ ಚೈತ್ರದ ಚಿಗುರು, ವಸಂತನಾಗಮನ ಚೈತ್ರದ ಚಿಗುರು, ಮಾಮರದ ಕೋಗಿಲೆಯ ಕುಹು ಕುಹು ಗಾಯನ, ಮಾಮರದ ಕೋಗಿಲೆಯ ಕುಹು ಕುಹು ಗಾಯನ. ಯುಗಾದಿ ಯುಗಾದಿ ಮತ್ತೆ ಬಂತು ಯುಗಾದಿ, ಯುಗಾದಿ ಯುಗಾದಿ. ಅಂಗಳದಿ ಬಣ್ಣ ಬಣ್ಣ ರಂಗೋಲಿ ಹಾಕಿ, ಬಾಗಿಲಿಗೆ ತಳಿರು ತೋರಣಗಳ ಕಟ್ಟುವರು. ಅಂಗಳದಿ ಬಣ್ಣ ಬಣ್ಣ ರಂಗೋಲಿ ಹಾಕಿ, ಬಾಗಿಲಿಗೆ ತಳಿರು ತೋರಣಗಳ ಕಟ್ಟುವರು. ಅಭ್ಯಂಜನ ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸಿ, ಅಭ್ಯಂಜನ ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸಿ, ದೇವರಿಗೆ ಮೃಷ್ಟಾನ್ನ ನೈವೇದ್ಯವನ್ನರ್ಪಿಸುವ ಯುಗಾದಿ ಯುಗಾದಿ ಮತ್ತೆ ಬಂತು ಯುಗಾದಿ, ಮತ್ತೆ ಬಂತು ಯುಗಾದಿ. ಚಿಗುರೊಡೆದ ಗಿಡ ಮರದಿ ದುಂಬಿಗಳ ಝೇಂಕಾರ, ಚಿಗುರೊಡೆದ ಗಿಡ ಮರದಿ ದುಂಬಿಗಳ ಝೇಂಕಾರ, ಅರಳಿರುವ ಹೂಗಳಿಗೆ ಚಿಟ್ಟೆಗಳ ಅಲಂಕಾರ, ಅರಳಿರುವ ಹೂಗಳಿಗೆ ಚಿಟ್ಟೆಗಳ ಅಲಂಕಾರ. ಮಾವಿನ ಮುಗುಳು ಬೇವಿನ ಹೂವು, ಮಾವಿನ ಮುಗುಳು ಬೇವಿನ ಹೂವು, ಸಿಹಿ ಕಹಿ ಬಾಳಿನಲ್ಲಿ ಬೇವು ಬೆಲ್ಲದಂತೆ, ಸಿಹಿ ಕಹಿ ಬಾಳಿನಲ್ಲಿ ಬೇವು ಬೆಲ್ಲದಂತೆ. ಯುಗಾದಿ ಯುಗಾದಿ ಮತ್ತೆ ಬಂತು ಯುಗಾದಿ, ಮತ್ತೆ ಬಂತು ಯುಗಾದಿ.
ಕಷ್ಟಗಳ ಸುರಿಮಳೆಗೆ ಹೆದರದೆ ಮುನ್ನಡೆನಿ, ಕಷ್ಟಗಳ ಸುರಿಮಳೆಗೆ ಹೆದರದೆ ಮುನ್ನಡೆನಿ. ರಾತ್ರಿ ಮುಗಿದ ಮೇಲೆ ಹಗಲು ಬರಲೇಬೇಕು, ರಾತ್ರಿ ಮುಗಿದ ಮೇಲೆ ಹಗಲು ಬರಲೇಬೇಕು. ಅಧರ್ಮ ಒಳಿದು ಧರ್ಮವು ಉಳಿಯಲೇಬೇಕು, ಅಧರ್ಮ ಒಳಿದು ಧರ್ಮವು ಉಳಿಯಲೇಬೇಕು. ನಿನ್ನನೆಂದೆಂದಿಗೂ ದೈವ ಕಾಯುವುದು, ನಿನ್ನನೆಂದೆಂದಿಗೂ ದೈವ ಕಾಯುವುದು. ಯುಗಾದಿ ಯುಗಾದಿ ಮತ್ತೆ ಬಂತು ಯುಗಾದಿ, ಮತ್ತೆ ಬಂತು ಯುಗಾದಿ. ಹೊಸ ವರ್ಷಕ್ಕೆ ಹೊಸ ಹರುಷವ ತಂತು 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 ತಂತು. ಯುಗಾದಿ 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 ಯುಗಾದಿ. ಧನ್ಯವಾದಗಳು.